ಕನ್ನಡದ ಸ್ಟಾರ್ ನಾಯಕ ನಟಿಯಾದಂಥ ಮಾಧವಿಯವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ಏನಿದೆ ನಟಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ್, ಶ್ರೀನಾಥ್, ಅನಂತ್ ನಾಗ್, ಶಂಕರ್ ನಾಗ್ ಅವರ ಜೊತೆ ನಟಿಸಿದಂತೆ ಅದ್ಭುತವಾದ ನಾಯಕಿ ನಟಿ ಒಂದು ಕಾಲದಲ್ಲಿ ಮಾಧವಿಯವರು. ಅವರ ರೂಪಕ್ಕೆ ನಿಜ ಕೂಡ ಎಷ್ಟು ಜನ ಮನಸ್ಸೋತಿದ್ದು ಕೂಡ ಇದೆ. ಇನ್ನು ನಾಗಿಣಿ ಸೀರಿಯಲ್ನಲ್ಲಿ ಸಿನಿಮಾದಲ್ಲಂತೂ ಇವರು ಹಾಟ್ ಆ್ಯಂಡ್ ಬೋಲ್ಡ್ ಅಂತ ಸೀನ್ಗಳಿಗಂತೂ ಎಷ್ಟೋ ಜನ ಮನಸ್ಸೋತರು. ಆ ಸಮಯದಲ್ಲಿ ನಾಗಿಣಿ ಸಿನಿಮಾನು ಕೂಡ ನೂರು ದಿನಗಳ ಹಿಟ್ ಕೂಡ ಪಡೆದುಕೊಂಡಿತು. ಅನಂತ್ ನಾಗ್ ಅವ್ರ ಜೊತೆ ಕಾಣಿಸಿಕೊಂಡಂಥ ಅದ್ಭುತವಾದ ಸಿನಿಮಾ ಅಂತಲೇ ಕೂಡ ಹೇಳ್ಬೋದು. ಇದೆಲ್ಲ ಆದ ನಂತರ ಸದ್ಯ ಮದುವೆಯಾಗಿ ಫಾರಿನ್ಗೆ ಕೂಡ ಸೆಟಲ್ ಆದರು. ಇನ್ನು ಫಾರಿನಲ್ಲಿ ಸೆಟಲ್ ಆಗಿ ಬಿಸ್ನೆಸ್ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿ ಇಂದು ಸ್ವಂತ ಜೆಟ್ಟನ್ನು ಕೂಡ ಹೊಂದಿದ್ದಾರೆ ಮಾಧವಿಯವರು ಅಂತಲೂ ಕೂಡ ಹೇಳ್ಬೋದು. ಹಾಗೆ ತುಂಬಾ ಅದ್ಭುತವಾದ ನಟಿ ಅಂತಲೂ ಸಹ ಹೇಳ್ಬೋದು. ಇನ್ನು ಇದಾದ ನಂತರ ಎರಡು ಸಾವಿರನೇ ಇಸ್ವಿಗೆ ಫಾರಿನ್ಗೆ ಹೋಗಿ ಸೆಟಲ್ ಆದಿ ನಂತರ ಸಿನಿಮಾಯಿಂದ ಕಂಪ್ಲೀಟಾಗಿ ಕಣ್ಮರೆಯಾದರು. ಈ ಮೂಲಕ ಸಿನಿಮಾ ರಂಗದಿಂದ ಮಾಧವಿಯವರು ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳಿದ್ರು ತಪ್ಪಾಗಲಾರದು. ಸದ್ಯ ಪಿ ಶರ್ಮಾ ಎಂಬುವರ ಜೊತೆ ಮದುವೆಯಾಗಿ ಇಂದು ಲೈಫಲ್ಲಿ ಆರಾಮಾಗಿ ಬಿಂದಾಸಾಗಿದ್ದಾರೆ. ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ.